ಖದರ್ ಕರ್ನಾಯಕ ಕಣಲ, ಖದರ್ ಕರ್ನಾಯಕ. ಲಾವಣ್ಯ, ಈಗ ಸಮಯವೆಷ್ಟು? ಬೆಳಗಿನ 5. ಲಾವಣ್ಯ, ಈಗ ಸಮಯವೆಷ್ಟು? ಬೆಳಗಿನ 5:45 ಸೂರ್ಯೋದಯವಾಗ್ಲತ್ತಿದೆ.
ಹಾ, ಅದಕ್ಕೋಸ್ಕರ ಅಂತಾನೆ ಎಲ್ಲ ಕಾಗದ ಪತ್ರ ಆಭರಣವನ್ನು ಆ ಬ್ಯಾಗ್ನಲ್ಲಿ ಇಟ್ಟಿದ್ದೇನೆ.
ನೋಡು ಬಾ ಇಲ್ಲಿ ಕಿಟಕಿಯಿಂದ ಆಚೆ ರವಿ ಹೇಗೆ ಕೆನ್ನಾಲಿಗೆಯನ್ನು ಚಾಚುತ್ತೀಯೇನೋ.
ಎಷ್ಟು ರಮಣೀಯಾಗಿ ಕಾಣ್ತಾ ಇದ್ದೇನೆ ನೋಡಿ. ಅದರಂತೆ ಈ ಕತ್ತಲೆಯನ್ನು ಓಡಿಸಿ ಬೆಳದಿಂಗಳನ್ನು ನೀಡಲು ಆ ಸೂರ್ಯ ಎಷ್ಟೊಂದು ಅವಸರದಿಂದ ಬರ್ತಾ ಇದ್ದಾನೆ.
ಎಳೆ ಎಳೆ ಬಿಸಿಲಿನಲ್ಲಿ ಅರಳಿದ ಕುಸುಮದ ರಸ ಹೀರಲು ರಸಿಕ ಪ್ರಮಾಣಕ್ಕೆ ಅನುವು ಮಾಡಿಕೊಡಲು ಅವಸರದಿಂದ ಬರುತ್ತಾನೆ. ಈ ರಸಿಕನಿಗೆ ನೀನೊಂದು ಅನುವು ಮಾಡಿಕೊಡಲು ಹಿಂದೇಟು ಅಥವಾ ಮುಂದೇಟು ಹಾಕುತ್ತಿರುವೆ.
ಹಾಗೇನಿಲ್ಲ ರಾಜ, ಪ್ರತಿ ಹೆಜ್ಜೆ ಹೆಜ್ಜೆಗೂ ನಾನ್ ನಿಮ್ ಜೊತೆಯಲ್ಲೇ ಇರ್ತೀನಿ. ಹಾ, ನಮ್ಮ ಯಜಮಾನ್ರು ಬರುವ ವೇಳೆ ಆಯ್ತು, ಬನ್ನಿ ನಾವಿಲ್ಲಿಂದ ಹೊರಟೋಗೋಣ.
ಹಾ ನನ್ನ ಚಿನ್ನ, ಹೋಗುವ ಮೊದಲೊಂದು ಇಂಪಾದ ಗೀತೆಯನ್ನು ಹಾಡು ನನ್ನ ಚಿನ್ನ.
ಹೌದಾ? ಆಯ್ತಾಡ್ರಿ, ಹಾಡೋಣ್ರಿ.
ಸಾಗರಿ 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 ಸುಂದರಿಗೋ ಸುಂದರಿಯೇ, ಆ ಹೃದಯ ಕೈವೀಸಿ ಕರಿದಾಯ್ತು, ಆ ಮನಸ್ಸು ತಿಲ್ಲಾಟ ಬರಿದಾಯ್ತು. ಲವ್ you love you ಅಂತಾಯಿ, love you love you love you love you ಅಂತಾಯಿ. ಸಾಗರಿ ಸಾಗರಿ ಸುಂದರಿಗೋ ಸುಂದರಿ.
ನಿನ್ನ ಸನಿಹ ಚಂದ, ನಿನ್ನ ಸ್ಪರ್ಶ ಚಂದ, ನಿನ್ನ ನಗೆಯ ನನ್ನ ಬಲವೇ. ನನ್ನ ಕನಸನೆಲ್ಲ ನಿನ್ನ ಕಣ್ಣಿಗಿಟ್ಟು ಸೇತುವೆಯ ಮಾಡಿ ಬಿಡುವೆ. ಮಾತಾಡು ಅಂತಾಳಿ, ಮುತ್ತಾಡು ಅಂತಾಳಿ, ಮಾತು ಮುದ್ದು ಮುದ್ದು ಮಾಡಿ ಲವ್ you love you ಅಂತಾಳಿ, ಲವ್ you love you ಅಂತಾಳಿ, love you love you ಅಂತಾಳಿ. ಲಾ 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 ಲಾ.
ಹಾ, ಹೋಗೋಣವೇ?
ಬನ್ನಿ ಹೋಗೋಣ.
ಮನೋಹರ, ಏನು ನಿನ್ನ ಏಸಿ ಕೆಲಸ? ನನ್ನ ಹೆಂಡತಿಯಾಗಿ ಬಂದ ನಿನ್ನ ತಂಗಿಯೊಂದಿಗೆ ಈ ರೀತಿ ಅಸಹ್ಯ ವರ್ತನೆ? ತಂಗಿಯ ಮೇಲಿನ ಪ್ರೇಮವೋ ಅಥವಾ ಪ್ರೇಯಸಿ ಮಾಡಿಕೊಂಡ ಪ್ರೇಮವೋ?
ತಂಗಿಯ ಪ್ರೇಮ ಎಲ್ಲಿಂದ ಬರ್ತದೆ ಶಶಿಧರ? ಇದು ನಮ್ಮಿಬ್ಬರ ಪ್ರೇಮದ ಪ್ರೇಯಸಿಯ ಮೋಹ. ಇದೆಲ್ಲ ನನ್ನ ಆಸೆಯ ದಾಹ. ಕೋಪಿಸಿಕೊಳ್ಬೇಡ ಸಾಹೇಬ, ನೀನು ಒಳಗೆ ನಿಮಿತ್ತಕ್ಕೆ ಮಾತ್ರ ಗಂಡ.
ಹಾಗಾದರೆ ಇವಳು ನಿನ್ನ ತಂಗಿ ಅಲ್ಲವೇ?
ಅಲ್ಲ, ನನಗೆ ಸೂಳೆಯಾಗಿ ಪ್ರತಿ ಕ್ಷಣಕ್ಕೂ ಕಾಮದ ತೀರಿಸಲು ನಿಂತಿರುವ ನನ್ನ ಪಾಲಿನ ಪ್ರೇಯಸಿ, ನಿನ್ನ ರಕ್ತ ಹೀರಲು ಬಂದ ರಾಕ್ಷಸಿ.
ಮನೋಹರ, ನೀನೊಬ್ಬ ಮಹಾಮೋಸಗಾರ. ತಂಗಿ ಅಂದು ನನಗೆ ಸುಳ್ಳು ಹೇಳಿ ಈ ಹೆಜ್ಜೆ ಹೆಣ್ಣನ್ನು ನನ್ನ ಕೈ ಹಿಡಿಸಿ ನನ್ನ ಗಾಣಿತ್ಯ ಗೌರವಕ್ಕೆ ಅವಮಾನ ಮಾಡಿದಿಲ್ಲ ಮಗನೇ. ನಿನ್ನನ್ನು ನಾನು ಸುಮ್ಮನೆ ಬಿಡಲಾರೆ.
ನಿಲ್ಲಿಸ್ರಿ ನಿಮ್ಮ ಮಾತನ್ನು. ಏನೋ ಪೊಲೀಸ್ ಅಧಿಕಾರಿ ಅಂದ ಮಾತ್ರಕ್ಕೆ ಏನೋ ತಿಳಿಯದೆ ಶೂಟ್ ಮಾಡೋದು ಸರಿಯಲ್ಲ. ಅದು ಅಲ್ಲದೆ ಅವ್ರನ್ನ ಪ್ರೀತಿ ಮಾಡಿದ್ದು ತಪ್ಪೇನಿಲ್ಲ. ತಿಳಿಯದೆ ನೀವು ನನ್ನ ಮದ್ವೆ ಮಾಡ್ಕೊಂಡ್ರಲ್ಲ, ಅದು ತಪ್ಪು.
ಲಾವಣ್ಯ, ನಿನ್ನಂತ ಹೆಣ್ಣ ಕಾಮ ತುಂಬಿದ ಹೆಣ್ಣು ನಾನೆಂದು ತಿಳಿದಿಕ್ಕಿಲ್ಲ. ನಿನ್ನ ಮಾತನ್ನು ನಂಬಿ ದೇವರಂತ ನನ್ನ ಅಣ್ಣನನ್ನು ಮನೆಯಿಂದ ಹೊರಗಾಕಿದೆ. ಬೀರನಿಗೆ ಕೊಡಬಾರದ ಶಿಕ್ಷೆಯನ್ನು ಕೊಟ್ಟೆ. ನಿರ್ಲಜ್ಜ ಹೆಣ್ಣ, ನೀನಿನ್ನು ಭೂಮಿ ಮೇಲೆ ಜೀವಂತ ಬದುಕಿರಬಾರದು. ಈಗಲೇ ಸಾಯಿಸುತ್ತೇನೆ.
ಲೇ ಶಶಿಧರ, ಯಾಕೆ ಚೀರಾಡಿ ಗಂಟಲು ಹರಿದುಕೊಳ್ತೀಯೋ? ಡ್ರೆಸ್ ಮೇಲೆ ಡ್ಯೂಟಿಯಲ್ಲಿದ್ದಾಗ ಎತ್ತಬೇಕಾದ ಈ ನಿನ್ನ ಪಿಸ್ತೂಲ್ ಈಗ ಮನೆಯಲ್ಲಿದ್ದಾಗ ಸಾದಾ ಸೀದಾನೆ ಉಡುಪಿನಲ್ಲಿದ್ದಾಗ ಎತ್ತಿದರೆ ಎತ್ತಿದ ನಿನ್ನ ಕೈ ನೌಕರಿಯಿಂದಲೇ ಹೊರಗೆ ಹೋಗಿಬಿಡುತ್ತದೆ. ಹುಷಾರ್, ಪ್ಲೀಸ್ ಹಿಂದಕ್ಕೆ ಸರಿಯಿರಿ. ಇಲ್ಲ ಅಂದ್ರೆ ನನ್ನ ಜಮೀನಿಂದ ನನ್ನ ಪಿಸ್ತೂಲ್ ಹೊರಗೆ ಬರ್ತದೆ. ಹುಷಾರ್.
ಮೊತ್ತಲೇ ಬಾಯಿನ ನಿಮ್ಮಂತ ಮೋಸ ವಂಚನೆ ಮಾಡೋರ್ನ ಕಾಮಂದಿರ ಸೆರೆ ಹಿಡಿದು ಒತ್ತು ಬುದ್ಧಿ ಕಲಿಸಲೆ ಅಧಿಕಾರ ಕೊಟ್ಟಿದೆ ನನಗೆ. ಅಂತದ್ರಲ್ಲ ಸ್ವಂತ ನನ್ನ ಮನೆಗೆ ಕಣ್ಣು ಹಾಕಿದ ನಿಮ್ಮಂತ ನೀಚ ಪ್ರೇಮಿಗಳನ್ನು ಒತ್ತೊತ್ತಿಗೆ ಜೀವದಿಂದ ಬಿಡಲಾರೆ.
ಬೇಡ ಇನ್ಸ್ಪೆಕ್ಟರ್, ಸರಿ ಹಿಂದಕ್ಕೆ. ಇಲ್ಲ ಅಂದ್ರೆ ಈ ಲಾವಣ್ಯವನ್ನು ನಾನೇ ಕೊಂದು ಹಾಕುತ್ತೀನಿ. ಈ ಕೊಲೆ ಅಪವಾದವನ್ನು ನಿನ್ನ ಮೇಲೆ ಹೊರಿಸ್ತೇನೆ. ಅದಕ್ಕೆ ಬೇಡ, ಸರಿ ಹಿಂದಕ್ಕೆ. ನಿನ್ನನ್ನೇ ಜೈಲು ಕಂಬಿ ಎಣಿಸುವಂತೆ ಮಾಡ್ತೀನಿ. ಹುಷಾರ್.
ನಾನಂತೂ ನನ್ನ ಪ್ರಿಯಕನಿಗೋಸ್ಕರ ಸಾಯಲು ಸದಾ ಸಿದ್ಧಳಿರುವೆ. ಆದ್ರೆ ನಿನ್ನ ಅಧಿಕಾರ ಕಳೆದುಕೊಂಡು ನೀನು ಸಾಯ್ತೀಯ, ಸ್ವಲ್ಪ ಹುಷಾರಾಗಿರು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಿನ್ನ ಪಿಸ್ತೂಲ್ ಕೆಳಗಿಳಿಸ್ಬಿಡು ಅಂತ.
ಅಲ್ಲ ಹೇಷ ಹೆಣ್ಣೆ, ಪೊಲೀಸ್ ಅಧಿಕಾರಿ ಆದ ನನ್ನನ್ನು ಎದುರಿಸ್ತೀಯ? ನೀನು ಹೆಣ್ಣಲ್ಲ, ಕಾಮ ಪಿಶಾಚಿ. ಹೆಣ್ಣೆಂಬ ರೂಪದಲ್ಲಿ ಅವತರಿಸಿ ಬಂದ ಹೆಣ್ಣ ರಾಕ್ಷಸ ನೀನು. ಗಂಡನೆಂದರೆ ಸದಾ ನನ್ನ ದೇವರೆಂದು ಪೂಜಿಸುವ ಈ ಕಾಲದಲ್ಲಿ ತನ್ನ ಗಂಡನ ಎದುರಿಗೆ ಮಿನ್ನನಿಗಾಗಿ ಸತ್ತು ಹೋಗುವ ನಿನ್ನಂತ ಗರ್ತಿಗೇನು ಗೊತ್ತು ಗಂಡನ ಮೆಂಡನ ಗಳ. ನಿಮ್ಮಂತ ನೀಚ ಪ್ರೇಮಿಗಳನ್ನು ಒತ್ತೊತ್ತಿಗೆ ಒತ್ತೊತ್ತಿಗೆ ಸಾಯಿಸಿ ಬಿಡ್ಬೇಕು ನೋಡಿಗು.
ಹೌದಾ? ಹೌದಾ? ನೋಡು ಹಾಗಾದ್ರೆ.
ಅಲ್ಲ ಪಾಪಿ ನನ್ನ ಮಗನೇ, ಈಗ ನಿನ್ನ ಕೈಯಾರ ನೀನೇ ಕೊಂದು ಈಗ ನನ್ನಿಂದಲೇ ಕೈ ತಪ್ಪಿಸಿಕೊಂಡು ಹೋದಿಲ್ಲ. ನಿನ್ನನ್ನು ಹಿಡಿದು ನಿನ್ನ ರಕ್ತ ಹಿಡಿದೇ ಬಿಡಲಾರೆ. ನನ್ನಂತ ಕಣ್ಣಿಗೆ ಮಣ್ಣರಿಚಿದ ನಿನ್ನಂತ ಮೋಸ ನೀನು ಅದೆಷ್ಟು ಜನರಿಗೆ ಮೋಸ ಮಾಡಿರ್ವೆ. ನಿನ್ನಂತವರ ಸಂಘ ಮಾಡಿ ನನ್ನ ಅಧಿಕಾರಕ್ಕೆ ಕಪ್ಪು ಚುಕ್ಕಿಯನ್ನು ತಂದೆ. ನನ್ನ ರಕ್ತ ಸಂಬಂಧಿಕರನ್ನು ಕಳೆದುಕೊಂಡೆ. ನೀನು ನನ್ನ ಕುರಿಗಾರ ಬೀರನಿಗೆ ಕೊಡಬಾರದ ಶಿಕ್ಷೆಯನ್ನು ಕೊಟ್ಟೆ. ಧರ್ಮರಾಜನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಎಂದು ಈ ಭೂಮಿ ಮೇಲೆ ಉಳಿಬೇಕಾದ್ರೆ ನಿನ್ನ ಎದೆ ರಕ್ತ ಕುಡಿದೇ ಬಿಡಲಾರೆ. ಬಂದೆ ತಡೆಯೋದಮ್ಮ, ಬಂದೆ.